ಸಂಬಳ ಸರ್ಕಾರದಿಂದ ಸಂಬಳ ತೆಗೆದುಕೊಳ್ಳುವ ಎಂ ಎಲ್ ಎಗಳು ಸರ್ಕಾರಿ ನೌಕರರು, ಎಂ ಪಿಗಳು ಸರ್ಕಾರಿ ನೌಕರರು.
ಹ್ಮ್ ಓ, ಸಂಬಳ ತಗೋತಾರೆ ಅದಕ್ಕೆ.
ಹೌದು, ಸರ್ಕಾರದ ಸಂಬಳ ಗಿಂಬಳ ಎಲ್ಲ ತಗೋತಾರೆ.
ಹ್ಮ್
ಸರ್ಕಾರದ ಸಂಬಳ ಇದೆ, ಮಾಸಿಕ ಸಂಬಳ. ರಾಷ್ಟ್ರಪತಿಗೆ ಮಾಸಿಕ ಸಂಬಳ ಇದೆ, ಪ್ರಧಾನಿಗೆ ಸಂಬಳ ಇದೆ, ಗೃಹ ಮಂತ್ರಿಯಿಂದ ಹಿಡಿದು ರಾಜ್ಯಪಾಲರವರೆಗೆ ಸಂಬಳ ಇದೆ.
ಹ್ಮ್ ಹ್ಮ್
ಇವರೆಲ್ಲ ಸರ್ಕಾರಿ ನೌಕರರೇ.
ಹ್ಮ್
ಜನಪ್ರತಿನಿಧಿಗಳು ಅವರಿಗೆ ಇವರಿಗೆ ಇದು ರಿಟೈರ್ಮೆಂಟ್ ಇದೆ, ಅವರಿಗೆ ರಿಟೈರ್ಮೆಂಟ್ ಇಲ್ಲ, ಎಷ್ಟೇ ವ್ಯತ್ಯಾಸ ಸರ್.
ಓಕೆ, ರಿಟೈರ್ಮೆಂಟ್ ಇಲ್ಲ, ಆದ್ರೂ ಪೆನ್ಷನ್ ಬರ್ತಾ ಇರತ್ತೆ ಅವ್ರಿಗೆ.
ಇಲ್ಲ, ಸ ಪೆನ್ಷನ್ ಬರ್ತಾ ಇರ್ತದೆ. ಒಂದು ಸರ್ಕಾರದಲ್ಲಿ ಪೆನ್ಷನ್ ತಗೊಳ್ಳುವವನು, ಒಂದು ಸರ್ಕಾರದಲ್ಲಿ ಸರ್ ಮಾಸಿಕ ಸಂಬಳ ತಗೊಳ್ಳುವವನು ಸರ್ಕಾರಿ ನೌಕರ.
ಹ್ಮ್
ಹಾಗಾದರೆ ಪ್ರಧಾನಿ ಮೋದಿಯವರು ಸಂಘದ ಯೂನಿಫಾರ್ಮ್ ಅಲ್ಲಿದ್ರು.
ಹೌದು.
ಪ್ರಧಾನಿ ಆದ ಮೇಲೂ ಅನೇಕ ಮುಖ್ಯಮಂತ್ರಿಗಳು ಸಂಘದ ಗಣವೇಶದಲ್ಲಿದ್ದಾರೆ.
ಹ್ಮ್ ಇದ್ದರೆ
ಅನೇಕ ನಮ್ಮ ರಾಜ್ಯದ ಅನೇಕ ಎಮ್ ಎಲ್ ಎಗಳು ಸರ್ಕಾರಿ ಸಂಬಳ ತಗೊಳ್ತಾರೆ.
ಹ್ಮ್ ಹ್ಮ್
ಅವರು ಅವರನ್ನೆಲ್ಲ ನೀವು ಏನು ಮಾಡಿ ಸಸ್ಪೆಂಡ್ ಮಾಡ್ತೀರಾ? ಪ್ರಿಯಾಂಕ್ ಖರ್ಗೆ ಸಸ್ಪೆಂಡ್, ನಿಮಗೆ ಕಾಲಜ್ಞಾನ ಇದೆಯಾ? ನೀವು ಎಷ್ಟು ಸಸ್ಪೆಂಡ್ ಮಾಡ್ತೀರಾ? ಅದು ಒಂದು ರಾಜಕೀಯ ಪಕ್ಷ ಅಲ್ಲ, ಅದನ್ನು ಪ್ರೂವ್ ಮಾಡಿ.
ಹ್ಮ್ ಹ್ಮ್
ಅದು ಯಾವುದೋ ರಾಜಕೀಯ ಪಕ್ಷಕ್ಕೆ ಬೆಂಬಲ ಕೊಟ್ಟಿರ್ಬೋದು.
ಹ್ಮ್
ಹಾಗಾದರೆ ನೀವು ಎಸ್ ಡಿ ಪಿ ಐ ಜೊತೆಗೆ ಶಾಮೀಲಾಗಿದ್ದೀರಲ್ಲ, ಎಸ್ ಡಿ ಪಿ ಐ ರಾಜ್ಯ ಭಯೋತ್ಪಾದಕ ಸಂಘಟನೆ ಜೊತೆ ನಿಕಟ ಸಂಪರ್ಕ ಇರುವುದಲ್ಲ S D P I. ಮತ್ತೆ ಹೌದು ಎಸ್ ಪಿ.
S T I.
ಮತ್ತೆ ನೀವು ಇತ್ತೀಚೆಗೆ ಪೊಲೀಸರಿಗೆ ಕಲ್ಲು ಹೊಡೆದವರಿಗೆ ಕೇಸನ್ನು ವಾಪಸ್ ತಗೊಂಡ್ರಲ್ಲ, ಮತ್ತೆ ನೀವು ಪೊಲೀಸ್ ಠಾಣೆಗೆ ಬೆಂಕಿ ಕೊಟ್ಟವರನ್ನ ನೀವು ರಕ್ಷಣೆ ಮಾಡ್ತಾ ಇದ್ದಾರಲ್ಲ, ಅವರಿಗೆ ಯಾವ ಕಡಿವಾಣ ಹಾಕಿದ್ರಿ?
ಹ್ಮ್ ಹ್ಮ್ ಪಾಕಿಸ್ತಾನಕ್ಕೆ ಜೈ ಎಂದವ್ರನ್ನ ಇನ್ನೂ
ವಿಧಾನಸಭೆಯಲ್ಲೇ ಪಾಕಿಸ್ತಾನಕ್ಕೆ ಜೈ ಅಂದವರಿಗೆ ನೀವು ಸಾಲು ಹೊದಿಸಿ ಸನ್ಮಾನ ಮಾಡಿದ್ದೀರಿ. ಪ್ರಿಯಾಂಕ್ ಖರ್ಗೆ ಅವರೇ, ನಿಮಗೆ ಯಾರು ಭಯೋತ್ಪಾದಕರು, ಯಾರು ದೇಶಭಕ್ತರು ಇದರ ಬಗ್ಗೆ ಸಂಶಯ ಇದೆ. ನಿಮ್ಮ ತಂದೆಯ ತಂದೆ, ನಿಮ್ಮ ಅಜ್ಜ ಅಜ್ಜಿ, ನಿಮ್ಮ ಇಡೀ ವಂಶಸ್ಥವನ್ನ ಸುಟ್ಟು ಕೊಂದ್ರಲ್ಲ, ಅವರು ಮುಸಲ್ಮಾನರಲ್ವೇನು? ರಜಾಕರು ಮುಸಲ್ಮಾನರಲ್ವೇನು? ಅದೆಂಥ ಪ್ರೀತಿ ಸುಟ್ಟವರ ಮೇಲೆ? ಆ ಸುಟ್ಟ ಸುಡಿಸಿಕೊಂಡವನು ಬ್ರದರ್ ಅಂತಾನಲ್ಲ, ನೀವು ಮಹಾತ್ಮ ಗಾಂಧಿಗಿಂತ ಗ್ರೇಟಾ? ನೀವು ನೀವು ಸರ್ಕಾರಿ ಸಂಬಳ ತಗೊಳ್ತಾ ಇಲ್ವಾ?
ಹ್ಮ್
ನಿಮ್ಮ ಹುಚ್ಚು ವರ್ತನೆಯಿಂದ ಇವತ್ತು ಕಾಂಗ್ರೆಸ್ ಎಂ ಎಲ್ ಎಗಳ ಮಕ್ಕಳು ಗಣವೇಶದಲ್ಲಿದ್ದಾರೆ.
ಹ್ಮ್
ಕಾಂಗ್ರೆಸ್ ಎಂ ಎಲ್ ಎಗಳ ಮಕ್ಕಳು ಗಣವೇಶದಲ್ಲಿದ್ದಾರೆ. ಎಷ್ಟೋ ಡಾಕ್ಟರ್ಗಳು ಗಣವೇಶದಲ್ಲಿ ಹೊರ ಒಂದು ದಿನ ಅವರು ಆ ಸಂಘಕ್ಕೆ, ಆ ಸಂಘಟನೆಗೆ ತಮ್ಮ ತಮ್ಮ ಭಕ್ತಿಯನ್ನು ತೋರಿಸಲಿಕ್ಕಾಗಿ ಒಂದು ಪಥಸಂಚಲನದಲ್ಲಿ ಭಾಗ ಎಲ್ಲಾದರೂ, ಈಗ ಚಿತ್ತಾಪುರದಲ್ಲಾಯಿತು, ಹುಬ್ಬಳ್ಳಿಯಲ್ಲಾಯಿತು, ಧಾರವಾಡದಲ್ಲಾಯಿತು, ಇನ್ನೊಂದಾಯಿತು, ಎಲ್ಲಾದರೂ ಗಲಾಟೆ ಆಗಿದೆಯಾ? ಹೌದು, ಪರ್ಮಿಷನ್ ತಗೊಳ್ಳೋ ಪರ್ಮಿಷನ್ ತಗೊಳ್ಳೋಕೆ ನೀವು ಪರ್ಮಿಷನ್ ಕೊಡಲ್ಲ, ಇಲ್ಲದ ಕಾರಣ ಹೇಳ್ತೀರಾ.
ಹ್ಮ್ ಹ್ಮ್ ಹ್ಮ್
ನೀವು ಅದೇ ದಿನ ಚಿತ್ತಾಪುರದಲ್ಲಿ ನಿಮ್ ನೀವು ಹೇಳಿ ಎರಡು ಸಂಘಟನೆಯಿಂದ ಅರ್ಜಿ ಹಾಕ್ಸಿದ್ರಿ. ಅದೇನು ಭೀಮ್ ಅಂತೇಳಿ ಒಂದು ಸಂಘಟನೆ, ಮತ್ತೆ ಇನ್ನೊಂದು ದಲಿತ ಪಾನ್ ಪ್ಯಾಂಥರ್ ಗುಂಪು ಅಂತೇಳಿ ಒಂದು ನೀವೇ ಹಾಕ್ಸಿರೋದು.
ಹ್ಮ್ ಭೀಮ್ ಆರ್ಮಿ ಪ್ಯಾಂಥರ್ಸ್.
ಅದೆರಡು ಗುಂಪು ನಿಮ್ಮದೇ.
ಹಿಂಸೆಯನ್ನ ಮಾಡಲಿಕ್ಕಾಗಿಯೇ ನೀವು ಈ ಎರಡು ಗುಂಪುಗಳಿಂದ ಅರ್ಜಿ ಹಾಕಿಸಿದಿರಿ. ನಿಮ್ಮ ಉದ್ದೇಶ ಏನು? ರಾಜ್ಯದಲ್ಲಿ ಅಶಾಂತಿ ಆಗಬೇಕು ಅಂತನಾ? ನೀವು ನೀವು ಮೊದಲು ಗುಲ್ಬರ್ಗದಲ್ಲಿರೋ ಗುಂಡಿಗಳನ್ನು ಮುಚ್ಚಿ, ಕಲಬುರಗಿಯಲ್ಲಿರೋ ಸಮಸ್ಯೆಗಳನ್ನು ಪರಿಹರಿಸಿ, ನಿಮ್ಮ ಖಾತೆ ಯಾವುದು ಅಂತ ಇನ್ನೊಮ್ಮೆ ನೀವು ಪ್ರಮಾಣ ವಚನ ಸ್ವೀಕರಿಸುವಾಗೆ ನಿಮ್ಮ ಕೋಣೆಯಲ್ಲಿ ಒಂದು ವಿಡಿಯೋ ಮಾಡಿ ಹಾಕಿ, ಜನಕ್ಕೆ ಗೊತ್ತಾಗಲಿ ನಿಮ್ಮ I T B ಟಿಯೋ ಪೋಟಿ ಬಿ ಟಿಯೋ ಕೋಟಿ ಬಿ ಟಿಯೋ ಏನು. ನೀವು ಕೋಟಿ ಬಿ ಟಿ ಮಾಡ್ತಾ ಇದ್ದೀರಿ ಹಣ ಸಂಪಾದನೆಗಾಗಿ.
I T B T ಅಲ್ಲ.
ಹಾ, ಹಣ ಸಂಪಾದನೆಗಾಗಿ ಮಂತ್ರಿ ಸ್ಥಾನ, ನೀವು ನೆಕ್ಸ್ಟ್ ಮುಖ್ಯಮಂತ್ರಿ ಆಗಬೇಕು ಅಂತ ಈ ತರದ ಸರ್ಕಸ್ ಮಾಡ್ತಾ ಇದ್ದೀರಿ. ನಾಲ್ಕು ಸರಿ ನಿಮ್ಮ ಈ ದುರ್ವರ್ತನೆಯಂತೆ ಇದನ್ನು ನಿಷೇಧ ಮಾಡಿದ್ರು. ಇದೇ ನೆಹರು ಅವರು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ನಿಷೇಧ ಮಾಡಿ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಗಣರಾಜ್ಯೋತ್ಸವದಂದು ದೆಹಲಿಯಲ್ಲಿ ಪಥಸಂಚಲನಕ್ಕೆ ನಿಮ್ಮ, ನೀವು ಏನು ಸೋನಿಯಾ ಮಾತೆ ಅಂತ ಹೇಳ್ತೀರಲ್ಲ, ಅವರ ಅವರ ಗಂಡ ಅವರ ಗಂಡನ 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 ಇದ್ದಾರಲ್ಲ, ಅವರು ಪಥಸಂಚಲನಕ್ಕೆ ಅವಕಾಶ ಕೊಟ್ಟಿದ್ರಲ್ಲ, ಆ ಇತಿಹಾಸ ನಿಮಗೆ ಗೊತ್ತಾ? ಯಾಕೆ ಕೊಟ್ರು? ಯಾಕೆ ಕೊಟ್ರು? ಮತ್ತೆ ಗಾಂಧಿಯನ್ನು ಕೊಂದವರು ಕೊಂದವರು ಅಂತ ನೀವು ಪದೇ ಪದೇ ಹೇಳ್ತಾರಲ್ಲ, ಕೋರ್ಟಿಗೂ ನೀವು ಬೆಲೆ ಕೊಡಲ್ಲ. ಕೋರ್ಟಿಗೆ ನೀವು ಬೆಲೆ ಕೊಡೋದಾಗಿದ್ರೆ ಕೋರ್ಟ್ ಅದನ್ನು ನಿರ್ದೋಷಿ ಅಂತ ಮಾಡಿದೆ.
ಹ್ಮ್
ಆರ್ ಎಸ್ ಎಸ್ಗೂ ಗಾಂಧಿ ಕೊಲೆಗೂ ಸಂಬಂಧ ಇಲ್ಲ ಅಂತ ಕೋರ್ಟ್ ಹೇಳಿದ ಮೇಲೆ ನೀವು ಪದೇ ಪದೇ ಹೇಳೋದ್ರಿಂದ ನಿಮಗೆ ಕೋರ್ಟಿಗೂ ಬೆಲೆ ಇಲ್ಲ, ನೀವು ಬೆಲೆ ಇಲ್ಲ.
ಬೆಲೆ ಇಲ್ಲ.
ನೀವು ಕೋರ್ಟನ್ನು ನಂಬಲ್ಲ. ನೀವು ನಂಬೋದು ಯಾವುದಂದ್ರೆ ವೋಟ್ ಬ್ಯಾಂಕ್ ಅನ್ನ.
ಹ್ಮ್
ಮುಸಲ್ಮಾನರ ವೋಟ್ ನಿಮಗೆ ಬೇಕು. ತಡೀರಿ ನೋಡೋಣ, ನಮಾಜಲ್ಲಿ ಅವರು ಕತ್ತಿ ಚಳಪಿಸ್ಕೊಂಡು ಹೋಗ್ತಾರೆ, ಬೀದಿ ಬೀದಿಯಲ್ಲಿ ಅವರ ಯಾವುದೋ ಮೊಹರಂ ಅಲ್ಲಿ.
ಅವರು ಸರ್ಕಾರಿ ಜಾಗದಲ್ಲಿ ನಮಾಜ್ ಮಾಡಲ್ವಾ?
ಅವರು ಸರ್ಕಾರಿ ಜಾಗ ಅಲ್ಲ, ರಸ್ತೆಯಲ್ಲೇ ಮಾಡೋದು.
ಹ್ಮ್
ಇವರು ವಾಹನ ಸಂಚಾರವನ್ನು ತಡೆಯಲ್ಲ, ಯಾರು ಆರ್ ಎಸ್ ಎಸ್ ಸೈಲೆಂಟ್ ಅಂದ್ರೆ ಒಂದು ಕಡೆಯಿಂದ ಬರ್ತಾರೆ, ಇನ್ನೊಂದು ಕಡೆಯಿಂದ ವೆಹಿಕಲ್ ಹೋಗ್ಬೋದು.
ತಡೆಯಲ್ಲ. ಸೈಲೆಂಟ್ ಆಗಿ ಬರ್ತಾರೆ, ಸೈಲೆಂಟ್ ಆಗಿ ಅವ್ರ ಪಾಡಿಗೆ ಅವರು ಗಣವೇಶ ಹಾ ಹೊರ್ಟೋಗ್ತಾರೆ. ಹಾ
ಪೊಲೀಸರೇ ತಡೆಯೋದು. ಅಲ್ಲಿ ಸ್ವಯಂ ಸೇವಕರೇ ವಾಹನ ಚಾಲನೆಗೆ ಅವಕಾಶ ಕೊಡ್ತಾರೆ, ಇವರೇ ತಡೆಯೋದು.
ಹ್ಮ್ ಹ್ಮ್
ನಾನು ಹೇಳಿದಾಗೆ ನೀವು ಪಥಸಂಚಲನ ತಡೆದು ಬಿಟ್ಟ ಕ್ಷಣ ನೀವು ಬಿಟ್ಟಿ ಪ್ರಚಾರವನ್ನ ಕೊಡ್ತಾ ಇದ್ದೀರಿ ಈಗ.
ಹ್ಮ್.